Raybag ತಾಲೂಕಿನ ಕೊನೆಯ ಗ್ರಾಮವಾಗಿರುವ ಹಂದಿಗುಂದ ಗ್ರಾಮದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಪರಶುರಾಮ್ ಚೀನಾಗುಂಡಿ ಹಾಗೂ ರೈತ ಸಂಘದ ಪದಾಧಿಕಾರಿಗಳು ಮತ್ತು ರೈತ ಗ್ರಾಮಸ್ಥರಿಂದ ರಸ್ತೆ ತಡೆದು ತಮ್ಮ ಹತ್ತು ಹಲವು ಸಮಸ್ಯೆಗಳನ್ನು ಪರಿಹರಿಸುವಂತೆ ಪ್ರತಿಭಟನೆ ನಡೆಸಿದರು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ ಏನೇ ಬರಲಿ.
ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ ತಾಲೂಕು ದಂಡಾಧಿಕಾರಿಗಳಾದ ಮಹದೇವ್ ಸನಮೂರಿ, ಪಿಡಬ್ಲ್ಯೂಡಿ ಅಭಿಯಂತರರಾದ ಮನು ವಡ್ಡರ್, ಆರ್ಡಬ್ಲ್ಯೂಎಸ್ ತಾಲೂಕು ಪಂಚಾಯತ್ ಅಧಿಕಾರಿಗಳಾದ ಸುಭಾಷ್ ಭಜಂತ್ರಿಯವರಿಗೆ ತಗ್ಗು ಗುಂಡಿಗಳಿಂದ ತುಂಬಾ ಕೆಟ್ಟು ನಿಂತ ರಸ್ತೆಗಳಿಂದ ಸಾರ್ವಜನಿಕರ ಕೈ ಕಾಲುಗಳನ್ನು ಮುರಿದುಕೊಂಡ ರಸ್ತೆಗಳ ದರ್ಶನವನ್ನ ಮಾಡಿಸಿದರು.
ನಾವು ಮಾಡ್ಬೇಕಾಗ್ತದೆ ನಿಮ್ಮ ಊರಿಗೆ ಅನುಕೂಲ. ನಮ್ಮ ಸರ್ವೆ ನಂಬರ್ ಒಳಗ ಗೌರ್ಮೆಂಟ್ ನೀವು ತೋರ್ಸ್ರಿ, ಅಲ್ಲಿ ಮಾಡಿದ ಬಳಿಕ ಇದನ್ನ ಚೇಂಜ್ ಮಾಡ್ಬೇಕು.
ಈಗ ನೀವು ಹೇಳಿ ಸರ್, ಅದೆಲ್ಲ ಇದು ಸ್ಮಶಾನದ ಮಠದ ಜಾಗ ಐತಿ. ಈಗಾಗಲೇ ಅಲ್ಲಿ ನಮ್ದು ಜಾಗ ಐತ್ರಿ, ಗೋಟಾ ಜಾಗ ಐತಿ. ಇದನ್ನ ಸ್ಮಶಾನದ ಅಲ್ಲಿ ಶಿಫ್ಟ್ ಮಾಡ್ರಿ, ಇದನ್ನ ಜಾಗ ಮಂಜೂರು ಮಾಡಿ ಕೊಡ್ರಿ ಅವ್ರು.
ನೀವೆಲ್ಲರೂ ಊರವ್ರು ಸೇರಿ ನಮಗೊಂದು ಇದು ಮಾಡ್ಕೊಡ್ರಲ್ಲ.
ಮಾಡ್ತೀವಿ ಸರ್. ಈಗ ನಾವು ನಾಳಿಂದ ಕೆಲಸ ಅದ ಐತಿ ಸರ್. ಈಗ
ಮೊನ್ನೆ ಲಾಸ್ಟ್ ಟೈಮ್ ನಾವು ಬಂದು ಇಲ್ಲಿ ಹೋಗಿದ್ವಿ. ಏನಾಯ್ತು, ಇಲ್ಲೇ ಕೆಲವೊಬ್ರು ಮಾಡಿ ಅಂತಾರೆ ಒಂದೊಂದು ಜಾಗ, ಕೆಲವೊಬ್ರು ಬೇಡ ಅಂತಾರೆ. ಅದಕ್ಕೆ ನೀವೆಲ್ಲ ಗ್ರಾಮಸ್ಥರು ಸೇರಿ ಒಮ್ಮತದಿಂದ ನಮಗೆ ಹೇಳ್ಬೇಕು, ಇಲ್ಲೇ ಯಾವ್ದು ಜಾಗದೊಳಗೆ ಏನ್ ಮಾಡ್ಬೇಕಂತ. ಅಂದ್ರೆ ನಾವು ಇಲ್ಲಿ ಕಳಿಸ್ಕೊಡ್ತೀವಿ.
ಈಗ ಸರ ನೀವು ಸರಿ ಐತ್ರಿ, ಒಬ್ರು ಮಾಡಂತಾರ ಒಬ್ರು ಬೇಡ ಅಂತಾರ, ಹಂಗ್ ಬ್ಯಾಡ್ರಿ. ಜನಸಾಮಾನ್ಯರ ಅವ್ರಿಗೆ ತ್ರಾಸ ಐತ ನಿಮಗ್ ಗೊತ್ತೈತಿ. ಯಾರೋ ಒಬ್ರು ಹೇಳ್ರಿ ಆಗುದಲ್ಲ. ಯಾಕಂದ್ರೆ ನಮ್ದ ಜಾಗ ಐತ್ರಿ ಈಗ ಅಲ್ಲಿ. ಮತ್ ಇನ್ನು ಉಳ್ದವ್ರು ಏನ್ ಮಾಡ್ಬೇಕ್ರಿ ಇವ್ರು ಜನಸಾಮಾನ್ಯರಿಗೆ? ನೀವ್ ಒಂದ್ ಜಾಗ ಚೇಂಜ್ ಮಾಡಬೇಕ್ರಿ. ಯಾರು ಯಾಕೆ ಹೇಳುವರಕ್ ಅವ್ರ ಏನ್ ತಲೆ.
ಹಂದಿಗುಂದ ಗ್ರಾಮವಾಗಿ ತಾಲೂಕಿನ ವಿವಿಧ ಗ್ರಾಮಗಳಿಗೆ ಸಂಪರ್ಕ ಕಲ್ಪಿಸುವ ರಸ್ತೆಗಳ ತಪಾಸಣೆ ಮಾಡಿದ ಅಧಿಕಾರಿಗಳು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹಂದಿಗುಂದ ಗ್ರಾಮಸ್ಥರಿಂದ ಮನವಿಯನ್ನು ಸ್ವೀಕರಿಸಿ ಕೆಲವು ಸಮಸ್ಯೆಗಳನ್ನು ಸರ್ಕಾರದ ಗಮನಕ್ಕೆ ತಂದು ಪರಿಹರಿಸುವುದಾಗಿ ಮತ್ತು ನಮ್ಮಿಂದ ಪರಿಹರಿಸಬಹುದಾದ ಸಮಸ್ಯೆಗಳನ್ನು ನಾವುಗಳು ಪರಿಹರಿಸುವುದಾಗಿ ಭರವಸೆಯನ್ನು ನೀಡಿದರು.
ಅಜ್ಜಿರಿ, ಏನೇನು ಆಗ್ಬೇಕಾಗೈತಿ ನಿಮಗೀಗ?
ನಮ್ಗೇನ್ರಿ ಮನಿ ಉತ್ತಾರ್ರಿ, ಮನಿ ಕಟ್ಟಿಸ್ಕೊಡ್ರಿ, ಕೆಟ್ಟ ಮಾಡಿಯಪ್ಪ.
ಹಾಂ ಹಾಂ ರೀ. ಮನಿ ಓತಾರ್ರಿ, ಮನಿ ಮ- ಕಡಿಸ್ಕೊಡುದ್ರಿ. ಮತ್ತ ಲೈಟ್ ಅದು ಬೇಕು ಬ್ಯಾಡ್ರಿ ಅದಕ್ಕೆ?
ಲೈಟ್ ಬೇಕಲ್ಲ ಯಪ್ಪ.
ಹಾಂ.
ಅದು ಯಪ್ಪ ಕತ್ಲಾಗ ನಾವು ಲೈಟ್ ಕುಂಡಿರ್ತೀವಲ್ಲ, ಹಂಗ ಸಾಯ್ತೀವಿ ಹಚ್ಚಿದ್ದೀವಿ. ಏನೋ ಅದಷ್ಟು ಮಾಡ್ಯಾರಪ್ಪ ಪುಣ್ಯವಂತರು.
ಕುಡ್ಯಾಕ ನೀರು ರೀ?
ಜಗಳ ಜಗಳಾಡಿ ನೀರು ನೀರಿಂದ ನೀರು ಪಾಲೆ ಇನ್ನಟ್ ನೀರು ಮಾಡಿ.
ಕುಡ್ಯಾಕ ನೀರು ರೀ? ಐತಲ್ಲ.
ಈ ಊರಾಗ ಎಷ್ಟೋ ಚೇರ್ಮನ್ ಇದ್ರು, ಒಬ್ಬ ನೋಡಿಲ್ಲ ನೋಡಪ್ಪ ನಮ್ಮ ಊರಾಗ ನಾವು.
ಈ ಸಂದರ್ಭದಲ್ಲಿ ಪರಶುರಾಮ ಚನಗುಂಡಿ, ರಮೇಶ್ ಮಂಟೂರ್, ಶ್ರೀಶೈಲ್ ಮೈಗೂರ್, ಕಾಸಿಂ ಸಾಬ್ ನದಾಫ್, ವಿಶ್ವನಾಥ್ ಬಿರಾಜ್, ಮಲ್ಲಪ್ಪ ತೇರದಾಳ್, ಮಲ್ಲಪ್ಪ ಯರಗನಿ ಮತ್ತು ಮಕ್ತತುಮ್ಮ ಸಾಬ್ ನದಾಫ್, ಶಿವಾನಂದ ಸಾತಪ್ಪ ಗೋಳ, ತಿಪ್ಪಣ್ಣ ಕಂಬಾರ್, ಮಲ್ಲಪ್ಪ ಅಂಗಡಿ, ಸತ್ಯಪ್ಪ ಮಲ್ಲಾಪುರೆ ಮತ್ತು ರೈತ ಸಂಘದ ಪದಾಧಿಕಾರಿಗಳು ಹಾಗೂ ಹಂದಿಗುಂದ ಗ್ರಾಮದ ಗ್ರಾಮಸ್ಥರೆಲ್ಲರೂ ಹಾಜರಿದ್ದರು. Ramesh Kamble, nine live news, Raybag.